ಕೆಂಪಣ್ಣವರೇ, ಸನ್ಮಿತ್ರರಾದಂಥ ಡಾಕ್ಟರ್ ಬೈರಮಂಗಲ ರಾಮೇಗೌಡರೇ, ಶ್ರೀ ಜೋಗಿ ಅವರೇ, ಇಡೀ ಈ ಕಾರ್ಯಕ್ರಮದ ಹಿಂದಿರುವ ಚಾಲಕ ಶಕ್ತಿ ಶ್ರೀ ನಿತಿನ್ ಶಾ ಮತ್ತು ದೊಡ್ಡೇಗೌಡರೇ, ಎಲ್ಲ ಲೇಖಕ ಬಂಧುಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಇದೊಂದು ಪುಸ್ತಕ ಸಂಭ್ರಮ. ಬದುಕಿನಲ್ಲಿ, ನಮ್ಮ ಬದುಕಿನಲ್ಲಿ ಪುಸ್ತಕಗಳು ವಹಿಸುವ ಪಾತ್ರ ಬಹಳ ದೊಡ್ಡದು ಅಂತ ನಾನು ತಿಳಿದಿದ್ದೇನೆ. ಮನುಷ್ಯನ ದೇಹಕ್ಕೆ, ದೇಹದ ಆರೋಗ್ಯಕ್ಕೆ ಹೇಗೆ ಒಳ್ಳೆಯ ಪದಾರ್ಥಗಳು ನಮಗೆ ಸ್ವಾಸ್ಥ್ಯಕ್ಕೆ ಕಾರಣವಾಗ್ತವೋ, ಮನಸ್ಸಿನ ಆರೋಗ್ಯಕ್ಕೆ, ಬೌದ್ಧಿಕ ಆರೋಗ್ಯಕ್ಕೆ ಪುಸ್ತಕಗಳು ಬೇಕು. ಪುಸ್ತಕಗಳು ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ನಾವು ಅಂಧಕಾರದಲ್ಲಿ ಇರಬೇಕಾಗಿತ್ತೇನೋ. ಸಂಸ್ಕೃತದ ಒಬ್ಬ ಕವಿ ಹೇಳ್ತಾನೆ, ಈ ಭಾಷೆ ಅನ್ನೋದು ಇಲ್ಲದೆ ಹೋಗಿದ್ರೆ ಇಡೀ ಜಗತ್ತು ಅಂಧಕಾರಮಯವಾಗಿತ್ತು ಅಂತ, ಆಗ್ತಿತ್ತು ಅಂತ. ಭಾಷೆ ಮೂಲಕ ವ್ಯಕ್ತಗೊಳ್ಳುವ ಈ ಸಾಹಿತ್ಯ, ಶಾಸ್ತ್ರ ಇತ್ಯಾದಿಗಳು ಅನೇಕ ಗ್ರಂಥಗಳು ನಮ್ಮ ಬದುಕನ್ನು, ನಮ್ಮ ಯೋಚನೆಯನ್ನು, ನಮ್ಮ ಹೃದಯಸ್ಥ ಭಾವನೆಗಳನ್ನು ಅದು ಚೆನ್ನಾಗಿ ವ್ಯಕ್ತಪಡಿಸುತ್ತೆ. ಹಾಗೆ ವ್ಯಕ್ತಪಡಿಸ್ತಾ ನಮ್ಮ ಮತ್ತು ನಿಮ್ಮ ನಡುವೆ ಒಂದು ಸಂವಹನದ ಪ್ರಮುಖ ಕ್ರಿಯೆಯಾಗಿ ನಿಂತ್ಕೊಳ್ಳೋದು ಈ ಪುಸ್ತಕಗಳೇ. ಪುಸ್ತಕವನ್ನು ಒಂದು ಹೊರತುಪಡಿಸಿದ್ರೆ ಲೋಕದಲ್ಲಿ ಯಾವುದು ಕೂಡ ಉಳಿದದ್ದೆಲ್ಲ ನಾಶ ಆಗಬಹುದು, ಆದರೆ ಅಕ್ಷರಕ್ಕೆ ನಾಶ ಇಲ್ಲ. ಅಕ್ಷರದಿಂದ ವ್ಯಾಪ್ತಗೊಂಡಿರುವ ಸಾಹಿತ್ಯಕ್ಕೆ ನಾಶ ಇಲ್ಲ. ಕರ್ನಾಟಕದಲ್ಲಿನೂ ಭಾರತದಲ್ಲಿ ಮತ್ತು ವಿಶ್ವದಲ್ಲಿಯೇ ಎರಡು ಮಾರ್ಗಗಳಿವೆ. ಒಂದು ಕಾವ್ಯ ಮಾರ್ಗ, ಇನ್ನೊಂದು ಶಾಸ್ತ್ರ ಮಾರ್ಗ. ಕಾವ್ಯ ಅಂತಂದ್ರೆ ಬರೀ ಕೇವಲ ಕವಿತೆಗಳಂತ ಮಾತ್ರ ಅರ್ಥ ಅಲ್ಲ. ಕಾವ್ಯ ಅಂದರೆ ಸರ್ಜನಶೀಲವಾದ, ಕ್ರಿಯೇಟಿವ್ ಆದ ಏನೇನಿದೆಯೋ ಅದೆಲ್ಲವೂ ಕೂಡ ಕಾವ್ಯವೇ. ಇದಕ್ಕೆ ಪೂರಕವಾದಂಥ ಶಾಸ್ತ್ರಗ್ರಂಥಗಳು. ಶಾಸ್ತ್ರ ಅನ್ನೋ ಮಾತಿಗೆ ಅದು ನಮಗೆ ಬೆಳಕಾಗಿ ದಾರಿ ತೋರಿಸೋದು ಅಂತಲೇ ಅರ್ಥ ಅದು. ಹೀಗೆ ಅನೇಕ ಶಾಸ್ತ್ರಗಳಿವೆ. ವಿಜ್ಞಾನ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಸಮಾಜ ವಿಜ್ಞಾನಗಳಿರ್ಬೋದು, ಮಾನವಿಕ ಶಾಸ್ತ್ರ ಇರ್ಬೋದು, ಹೀಗೆ ಅನೇಕ ಬಗೆಯ ಅವೆಲ್ಲವೂ ಕೂಡ ಬದುಕಿಗೆ ಬಹಳ ಪೂರಕವಾದವು. ಶಾಸ್ತ್ರಗಳಿಲ್ಲದೆ ಹೋಗಿದ್ದರೆ ನಮಗೆ ಒಂದು ವಾಸ್ತು ಅಥವಾ ಈ ಮನೆಯನ್ನು ಕಟ್ಟುವಂಥ ಒಂದು ಟೆಕ್ನಾಲಜಿ ಕೂಡ ಸಿಗ್ತಿರ್ಲಿಲ್ಲ ನಮಗೆ. ಹಾಗಾಗಿ ಪ್ರಾಚೀನ ಕಾಲದಿಂದಲೂ ಇಡೀ ವಿಶ್ವದಲ್ಲಿ ಒಂದು ಕಡೆ ಶಾಸ್ತ್ರ ಮಾರ್ಗದ ಬರಹಗಳು ಮತ್ತು ಅದಕ್ಕೆ ಅಸಂಖ್ಯಾತ ಕೃತಿಗಳು ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಕಾವ್ಯ ಮಾರ್ಗದ ಅನೇಕ ಕೃತಿಗಳು ನಮ್ಮನ್ನ ಆರ್ದ್ರಗೊಳಿಸ್ತಾ ಇದ್ದಾವೆ. ಒಂದು ಕವಿತೆ ಅನ್ನೋದು, ಒಂದು ಕಥೆ ಅನ್ನೋದು, ಕಾದಂಬರಿ ಅನ್ನೋದು, ನಾಟಕ ಅನ್ನೋದು ನಮ್ಮ ಮನಸ್ಸನ್ನು ಆರ್ದ್ರಗೊಳಿಸಿ ನಮ್ಮಲ್ಲಿರುವಂಥ ಅನೇಕ ವ್ಯಥೆಗಳನ್ನು ಅದು ನಿರ್ಮಾಣ ಮಾಡ್ತದೆ. ಹಾಗಾಗಿ ಈ ಕಾವ್ಯ ಮಾರ್ಗಕ್ಕೆ ಎಷ್ಟು ಪ್ರಾಮುಖ್ಯ ಇದೆಯೋ ಶಾಸ್ತ್ರ ಮಾರ್ಗಕ್ಕೂ ಅಷ್ಟೇ ಪ್ರಾಮುಖ್ಯ ಇದೆ. ಈ ಎರಡು ಮಾರ್ಗಗಳಲ್ಲಿ ಕಳೆದ 58 ವರ್ಷಗಳ ಸಪ್ನಾ ಬುಕ್ ಹೌಸಿನ ಒಂದು ದೊಡ್ಡ ಯಾತ್ರೆಯಲ್ಲಿ, ಪುಸ್ತಕ ಯಾತ್ರೆ ಇದು. ಈ ಪುಸ್ತಕ ಯಾತ್ರೆಯಲ್ಲಿ ಅವರು ಕಾವ್ಯ ಮಾರ್ಗದ ಬರವಣಿಗೆಗಳು ಅನೇಕ ಕೃತಿಗಳು ಬಂದಿವೆ, ಶಾಸ್ತ್ರ ಮಾರ್ಗದ ಅನೇಕ ಕೃತಿಗಳು ಬಂದಿವೆ. ಎರಡನ್ನು ಒಟ್ಟುಗೂಡಿಸುವ ಒಂದು ಸಾಧನವಾಗಿ ಸಪ್ನಾ ಬುಕ್ ಹೌಸ್ ನಿಂತಿರೋದು. ಹಾಗಾಗಿ ಸಪ್ನಾ ಬುಕ್ ಹೌಸಿನ 58 ವರ್ಷಗಳ ಕಾಲದ ಈ ದೊಡ್ಡ ಯಾತ್ರೆಗೆ ಅಸಾಮಾನ್ಯತೆ ಇದೆ. ತುಂಬ ಹಿರಿಯರಿಂದ ಹಿಡಿದು ತುಂಬ ಕಿರಿಯರವರೆಗೂ, ಈಗ ಪ್ರವರ್ಧಮಾನಕ್ಕೆ ಬರ್ತಿರೋವರೆಗೂ, ಈಗ ಹೊಸ ರೀತಿಯಿಂದ ಬರೀತಾ ಇರತಕ್ಕಂಥವ್ರಿಗೂ, ಎಲ್ಲರಿಗೂ ಕೂಡ ಒಂದು ಮನ್ನಣೆಯನ್ನು ಒದಗಿಸ್ಕೊಟ್ಟಿರೋದು ಸಪ್ನಾ ಬುಕ್ ಹೌಸ್. ಇದು ಬಹುಶಃ ನಾನು ಕಂಡ ಹಾಗೆ ಒಬ್ಬ ಹಿರಿಯ ಲೇಖಕರಿಂದ ಕಿರಿಯ ಲೇಖಕರವರೆಗೂ, ಉದಯೋನ್ಮುಖ ಲೇಖಕರಿಗೂ ಅಷ್ಟು ಮಾತ್ರ ಅಲ್ಲ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಹೀಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ ಎಲ್ಲ ಭಾಗಗಳಿಂದ ಇರುವಂಥ ಲೇಖಕರನ್ನ ಒಂದು ಕಡೆ ಒಟ್ಟುಗೂಡಿಸುವಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಕೇವಲ ಸಾಧ್ಯ ಆಗಿರೋದು ಸಪ್ನಾ ಬುಕ್ ಹೌಸ್ ಮಾತ್ರ. ಅದಕ್ಕಾಗಿ ನಾನು ಸಪ್ನಾ ಬುಕ್ ಹೌಸಿನ ನಿತಿನ್ ಶಾ ಮತ್ತು ದೊಡ್ಡೇಗೌಡರು ಮತ್ತು ಅವ್ರ ಇಡೀ ಪರಿವಾರಕ್ಕೆ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.